Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ ಪ್ರೆಗ್ನೆನ್ಸಿ ಟಿಪ್ಸ್ ಹೇಳೋಕ್ಕೆ ಬಂದಿದ್ದೀನಿ. ಏನಂದರೆ ಎಲ್ಲರೂ ತುಂಬ ಕಾಮನ್ನಾಗಿ ಕಾಮೆಂಟ್ಸ್ ಮಾಡ್ತಾ ಇರ್ತಾರೆ, ಪ್ರೆಗ್ನೆನ್ಸಿ ಬಗ್ಗೆನೇ ತುಂಬ ನನ್ನ ಹತ್ರ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಎಲ್ಲರಿಗೂ ಒಂದೇ ಸತಿ ಆನ್ಸರ್ ಮಾಡೋಕ್ಕಾಗಲ್ಲ. ಏನಂದರೆ ನಾನು ಒಂದು ಕಾಮೆಂಟಲ್ಲಿ ಅವ್ರಿಗೆ ರಿಪ್ಲೈ ಮಾಡಿಬಿಟ್ರೆ ಅದು ಅವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ. ಆದರೆ ಅದನ್ನೇ ನಾನು ಒಂದು ವೀಡಿಯೋ ಮಾಡಿದ್ರೆ ವೀಡಿಯೋ ನೋಡಿದವ್ರಿಗೆಲ್ಲ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಮತ್ತೆ ಮತ್ತೆ ರಿಪೀಟ್ ನನಗೆ ಆ ಕ್ವಶನ್ ಕೇಳೋಕ್ಕೆ ಆಗಲ್ಲ. ಅಂದರೆ ಅವರು ಇದರಲ್ಲಿ ನೋಡಿರ್ತಾರಲ್ವ, ಅವ್ರಿಗೆ ಗೊತ್ತಾಗಿರುತ್ತೆ, ರಿಪೀಟ್ ಮತ್ತೆ ಕೇಳಲ್ಲ ಅಂತ ಹೇಳ್ಬಿಟ್ಟು ನಾನು ಇದೊಂದು ವೀಡಿಯೋನೇ ಮಾಡ್ತಾಯಿದ್ದೀನಿ. ಮೆಸೇಜಲ್ಲೂ ನಾವು ಡೀಟೇಲಾಗಿ ವೀಡಿಯೋ ಫುಲ್ಲು ಹೇಳೋಕ್ಕೂ ಆಗಲ್ವಲ್ಲ, ಅದರಲ್ಲಿ ಏನಿದೆ ಅಷ್ಟೇ ಹೇಳಿರ್ತೀವಿ. ಅದಕ್ಕೆ ಏನು ಮಾಡಿದೆ ನಾನು, ಸುಮ್ಮನೆ ಎಲ್ಲರಿಗೂ ಕಾಮೆಂಟಲ್ಲೇ ರಿಪ್ಲೈ ಮಾಡ್ತಾಯಿದ್ದೆ ನಾನು ಆಲ್ಮೋಸ್ಟು. ಆದರೆ ಇವಾಗ ಏನು ಅನ್ನಿಸ್ತು ಅಂದರೆ ಅದರಲ್ಲಿ ರಿಪ್ಲೈ ಮಾಡೋದಕ್ಕಿಂತ ಒಂದು ವೀಡಿಯೋನೇ ಮಾಡಿಬಿಡೋಣ, ಅದರಲ್ಲಿ ಎಲ್ಲರೂ ನೋಡ್ಕೊಳ್ತಾರೆ, ಎಲ್ಲರಿಗೂ ಗೊತ್ತಾಗುತ್ತೆ, ಅದ್ರ ಬಗ್ಗೆ ತಿಳ್ಕೊತಾರೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ನಿನ್ನೆ ಒಂದು ತಾಯಿ ಕಾರ್ಡ್ ಬಗ್ಗೆ ನಾನು ವೀಡಿಯೋ ಮಾಡಿದ್ದೆ. ಅದು ಮತ್ತು ಇವಾಗ ಮಾತಾಡೋದೆಲ್ಲ ನೆನ್ನೆನೇ ನಿಮಗೆ ಡೀಟೇಲ್ಸ್ ಕೊಡಬೇಕು ಅಂತ ಅಂದ್ಕೊಂಡೆ. ಫಸ್ಟಿಗೆ ತಾಯಿ ಕಾರ್ಡ್ದು ಬಂತು. ತಾಯಿ ಕಾರ್ಡ್ದು ತುಂಬ ಉಪಯೋಗಗಳಿದ್ದಾವೆ. ಅದನ್ನೆಲ್ಲ ಹೇಳೋಷ್ಟರಲ್ಲಿ ನೀವು ಅದೇ ತುಂಬ ಲಾಂಗ್ ವೀಡಿಯೋ ಆಗೋಯಿತು. ಅದರಿಂದ ಮತ್ತೆ ಅದ್ರ ಜೊತೆ ಇದೆಲ್ಲ ಸೇರಿಸ್ಕೊಂಡ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತೇಳಿ, ತುಂಬ ದೊಡ್ಡದಾಗ್ಬಿಡುತ್ತೆ ವೀಡಿಯೋ ಅಂತೇಳಿ ನಾನು ಅದನ್ನು ತಾಯಿ ಕಾರ್ಡಷ್ಟೇ ಮುಗಿಸ್ಬಿಟ್ಟೆ ನಾನು. ನಿಮಗೇನಾದರೂ ಅದು ವೀಡಿಯೋ ಬೇಕು ಅಂದರೆ ನಂದು ಲಾಸ್ಟ್ ಟೈಮ್ ಪೋಸ್ಟ್ ಮಾಡಿರೋ ವೀಡಿಯೋನ ಇದೆ, ಅದ್ರಲ್ಲಿ ನೋಡಿ. ನಿನ್ನೆನೇ ಅದು ಪೋಸ್ಟ್ ಮಾಡಿದ್ದೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಡೀಟೇಲಾಗಿ ನಾನು ಹೇಳಿದ್ದೀನಿ, ನನಗೆ ಗೊತ್ತಿರೋ ಮಟ್ಟಕ್ಕೆ ಹೇಳಿದ್ದೀನಿ ಗೈಸ್ ಅದ್ರ ಬಗ್ಗೆ. ಅಂದರೆ ನನಗೇನು ತಿಳಿದಿದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನೇನು ಫುಲ್ಲು ನನಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಫುಲ್ಲು ನನಗೆ ಕರೆಕ್ಟಾಗಿ ಗೊತ್ತು ಅನ್ನೋ ಥರ ಏನಿಲ್ಲ, ಆದರೆ ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಕೆಮ್ಮು ನನಗೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ನಿನ್ನೆ ತುಂಬ ಜಾಸ್ತಿ ಆಗಿಬಿಟ್ಟು ಹೊಟ್ಟೆನೇ ಒಂದು ಕಡೆ ನೋವು ಬಂದುಬಿಟ್ಟಿತ್ತು, ಕೆಮ್ಮಿ ಕೆಮ್ಮಿನೇ. ಮತ್ತೆ ಹೋಗಿ ಹಾಸ್ಪಿಟಲ್ಗೆ ಹೋದೆ. ಅವ್ರು ನನಗೊಂದು ಸಿರಪ್ಪನ್ನು ಟ್ಯಾಬ್ಲೆಟ್ಸ್ ಕೊಟ್ಟರು, ಇದನ್ನು ತಗೊಳ್ಳಿ ಅಂತ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ತೊಗೊಳ್ಬೋದಾ ಅಂತ ಕೇಳಿದೆ, ಪರವಾಗಿಲ್ಲ ತೊಗೊಳ್ಬೋದು ಅಂತ ಹೇಳಿದರು. ಅದಕ್ಕೆ ಸಿರಪ್ಪನ್ನು ಟ್ಯಾಬ್ಲೆಟ್ಸ್ ಕೊಟ್ಟರು. ರಾತ್ರಿ ತಿಂದೆ ಮತ್ತು ಬೆಳಗ್ಗೆನೂ ತಿಂದೆ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಅಷ್ಟೊಂದು ಕಷ್ಟ ಆಗ್ತಿಲ್ಲ. ಹೆಂಗೆ ಅಂತಂದರೆ ನಿನ್ನೆ ಎಲ್ಲ ಇರೋಕ್ಕೆ ಆಗ್ತಾಯಿರಲಿಲ್ಲ, ಕೆಮ್ಮಿ ಕೆಮ್ಮಿ ಸಾಕಾಗ್ಬಿಡ್ತಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ. ಮತ್ತು ಏನಂದರೆ ನನ್ನ ವೀಡಿಯೋ ಯಾರು ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋಯಿಂದ ಹೆಲ್ಪ್ ಆಯಿತು ಅಂತಂದರೆ ಇನ್ನೊಬ್ರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ, ಅದ್ರ ಬಗ್ಗೆ ತಿಳ್ಕೊಂಡ್ಲಿ ಅವರೂ ಅಂತೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಪಾಯಿಂಟ್ಸೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆಲ್ಲ ತಿಳಿಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಮತ್ತು ಒಬ್ಬರು ಕೇಳ್ತಿದ್ರು, ಪ್ರೋಟೀನ್ ಮಗುಗೆ ಗ್ರೋತ್ ಆಗೋದಕ್ಕೆ ಏನು ಮಾಡಬೇಕು ಅಂತ, ಹೊಟ್ಟೆಲಿರೋ ಮಗು ಬೇಗ ಗ್ರೋತ್ ಆಗಿ ಡೆವಲಪ್ ಆಗೋಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರು. ಏನಂದರೆ ಮೇಯ್ನು ನಾವು ಪ್ರೋಟೀನ್ ಫುಡ್ ತೊಗೋಬೇಕು. ಹೆಂಗೆ ಅಂದರೆ ನಾವು ತಿನ್ನೋ ಪ್ರತಿಯೊಂದು ಫುಡ್ಡು ಪ್ರೋಟೀನ್ ಇರೋದು ಫುಡ್ಡೇ ತೊಗೊಳ್ಬೇಕು. ಆದ್ದರಿಂದ ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ. ನನ್ನ ಮಗಳು ಹುಟ್ಟಿದಾಗ 3 kg 400 gram ಇದ್ಲು, 3.5 kg ಅಂದ್ಕೊಳ್ಳಿ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ 3 kg 800 gram ಇದ್ಲವಳು. ಆಮೇಲೆ ಡೆಲಿವರಿ ಆದಮೇಲೆ 3.5 kg ಇದ್ದಿದ್ದು. ಏನಂದರೆ ನಮಗೆ ಸ್ಕ್ಯಾನಿಂಗಲ್ಲಿ ಇರೋ kg ಆ ತೂಕನೇ ಮಕ್ಕಳು ಬರಲ್ಲ. ಯಾಕಂದರೆ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಅದ್ರ ಜೊತೆ ನೀರೂ ಇರುತ್ತಲ್ಲ, ಒಂದೊಂದು ಸತಿ ಮಿಸ್ ಆಗಿರುತ್ತಂತೆ, ಆ ಕಡೆ ಈ ಕಡೆ ಆಗಿರುತ್ತೆ. ಅದರಿಂದ ಸ್ಕ್ಯಾನಿಂಗ್ ಮಾಡಬೇಕಾದ್ರೇ ಒಂದಿರುತ್ತೆ ವೆಯ್ಟು, ಮಗು ಹುಟ್ಟಿದ ಮೇಲೇ ಒಂದು ವೆಯ್ಟ್ ಇರುತ್ತೆ. ಆ ಥರ ನನ್ನ ಮಗಳು ವೆಯ್ಟ್ ಜಾಸ್ತಿ ಇದ್ಲು ಅಂತೇಳ್ಬಿಟ್ಟು ಡಾಕ್ಟರ್ ನನಗೆ ನಾರ್ಮಲ್ ಡೆಲಿವರಿ ಆಗಲ್ಲಮ್ಮ, ಮಗು ವೆಯ್ಟ್ ಜಾಸ್ತಿ ಇದೆ, ನಿಮಗೆ ಸಿಸರಿನ್ ಮಾಡಬೇಕು ಅಂತ ಸಿಸರಿನ್ ಮಾಡಿದ್ರು. ಹಂಗಾಗಿ ಹೇಳ್ತಾ ಇದ್ದೀನಿ ಮಗುನ ಯಾವ ಥರ ಗ್ರೋತ್ ಮಾಡ್ಕೊಳ್ಬೇಕಂತಂದರೆ, ಫಸ್ಟಲ್ಲಿ ಸ್ಟಾರ್ಟಿಂಗು ನಾನು ಅವಳಿಗೆ ಸ್ಕ್ಯಾನಿಂಗ್ ಮಾಡಿಸಿದಾಗ 5 ತಿಂಗಳಲ್ಲಿ ಬರೀ 250 ಗ್ರಾಮ್ ಇದ್ಲು. ಡಾಕ್ಟರ್ ಬೈದರು, ಏನಮ್ಮ 250 ಗ್ರಾಮ್ ಇದೆ, 5 ತಿಂಗಳಾಗೈತೆ, ಇಷ್ಟೊತ್ತಿಗೆ ಏನಿಲ್ಲ ಅಂದರೂ ಮಗು ಅರ್ಧ kg ಮೇಲೆ ಆಗಿರಬೇಕಾಗಿತ್ತು, ನಿಮ್ಗೆ ಇನ್ನೂ 200 ಗ್ರಾಮ್ 250 ಗ್ರಾಮಲ್ಲೇ ಇದೆ, ತುಂಬ ಕಮ್ಮಿ ಇದೆ, ತುಂಬ ವೀಕು, ಈ ಥರ ಇದ್ದರೆ ಮಕ್ಕಳು ಇಂಪ್ರೂವ್ ಆಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟಿದ್ರು. ಭಯ ಆಗೋಯ್ತು ನನಗೆ. ಆಮೇಲೆ ನಮ್ಮ ಮನೇಲಿ ಹೇಳಿದ್ದಕ್ಕೆ ನೆಕ್ಸ್ಟು ಚೆನ್ನಾಗಿ ಮದರ್ ಹಾರ್ಲಿಕ್ಸ್ ಅಂತೆ ಅದು ಇದು ಪ್ರೋಟೀನ್ ಇರೋವೆಲ್ಲ ತೊಗೊಂಡು ಬಂದು ಚೆನ್ನಾಗಿ ತಿನ್ನಿಸಿ ಚೆನ್ನಾಗಿ ನನ್ನ ಮಗಳು ವೆಯ್ಟ್ ಆಗಿಬಿಟ್ಲು. ಆಮೇಲೆ ಆ ಥರ ಆಯಿತು. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರೋಟೀನ್ ಇರೋ ಫುಡ್ನ ನಾವು ಚೆನ್ನಾಗಿ ತೊಗೊಳ್ಬೇಕು, ಆವಾಗ ವೆಯ್ಟ್ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ಏನೇನು ಪ್ರೋಟೀನ್ ಫುಡ್ಡು ಅಂತಂದರೆ, ಪ್ರತಿಯೊಂದು ಫುಡ್ ನಾವು ಊಟ ಮಾಡೋದ್ರಲ್ಲಿ ಪ್ರೋಟೀನ್ ಹೆಂಗಿರುತ್ತೆ ಅಂದರೆ, ಬೇಳೆ ಪದಾರ್ಥವಿರುತ್ತಲ್ವ, ಅದನ್ನು ಚೆನ್ನಾಗಿ ತಿನ್ನಬೇಕು. ಮತ್ತು ಈ ಮೊಳಕೆ ಕಾಳು ಆ ಥರವೆಲ್ಲ ತಿನ್ನಬೇಕು. ಮತ್ತು ಹಾಲು, ಮೊಸರು, ಮತ್ತು ಪನ್ನೀರು, ಆಮೇಲೆ ಡ್ರೈ ಫ್ರೂಟ್ಸು, ಈ ಮದರ್ ಹಾರ್ಲಿಕ್ಸು ಮತ್ತು ಪ್ರೋಟೀನ್ ಪೌಡರು. ಮೇನು ನಮಗೆ ಡೈಲಿ ಹಾಲಲ್ಲಿ ಬೆಳಗ್ಗೆ ರಾತ್ರಿ ನಾವು ಪ್ರೋಟೀನ್ ಪೌಡರ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಪ್ರೋಟೀನ್ ಪೌಡರು ಇಲ್ಲ ಮದರ್ ಹಾರ್ಲಿಕ್ಸ್ ತೊಗೊಂಡ್ರೇನು ಒಳ್ಳೆಯದೇ. ಮದರ್ ಹಾರ್ಲಿಕ್ಸ್ಗಿಂತ ಪ್ರೋಟೀನ್ ಪೌಡರ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಪ್ರೋಟೀನ್ ಚೆನ್ನಾಗಿ ಸಿಗುತ್ತಲ್ವ, ಮಗು ವೆಯ್ಟು ಚೆನ್ನಾಗಾಗುತ್ತೆ. ಮತ್ತು ಚಿಕನ್ನು, ಮಟನ್ನು, ಫಿಶ್ಶು ಆ ಥರ ಎಲ್ಲನೂ ನಾವು ಚೆನ್ನಾಗಿ ತಿನ್ನೋದ್ರಿಂದ ನಮಗೆ ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ. ಮತ್ತು ಮಗು ವೆಯ್ಟೂ ಅಷ್ಟೇ ತುಂಬ ಚೆನ್ನಾಗಿ ಬೇಗನೆ ಗ್ರೋತ್ ಆಗುತ್ತೆ.
ಮಿನಿಮಮ್ಮು ಮಗು ಹುಟ್ಟಬೇಕಾದ್ರೆ ಒಂದು 3 kg ಇದ್ದರೆ ಬೆಸ್ಟ್ ಅಂತ ಹೇಳ್ಬೋದು. ಡಾಕ್ಟರ್ ಹೇಳ್ತಾರೆ 2.5 kg ಇದ್ರೂ ನಾರ್ಮಲ್ ಅಂತ. ಆದರೆ ನನ್ನ ಪ್ರಕಾರ 3 kg ಮೇಲೆ ಇದ್ರೇ ಮಕ್ಕಳು ಚೆನ್ನಾಗಿ ಆಗ್ತಾರೆ. ಏನಾದರೂ ಅದಕ್ಕಿಂತ ಕಮ್ಮಿ ಇದ್ದರೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಾ ಇರುತ್ತೆ ಅಂತ ಮಕ್ಕಳಿಗೆ ಪ್ರಾಬ್ಲಮ್ಸ್ ಆಗ್ತಾಯಿವೆ. ಆವಾಗ ICUನಲ್ಲಿ ಇಡ್ತಾರೆ 1 ವೀಕು, ಅಲ್ಲಿಟ್ಟು ಒಂದು ಸ್ವಲ್ಪ ಮಗು ಚೆನ್ನಾಗಾಯಿತು ಅಂದಮೇಲೆ ಮಗುನ ನಮಗೆ ಕೊಡ್ತಾರೆ. ಅದೆಷ್ಟು ಕಷ್ಟ ಇರುತ್ತೆ ಹೇಳಿ. ಮಗು ಆಗಿದ ತಕ್ಷಣ ಅದನ್ನು ಎತ್ಕೊಂಡೋಗಿ ICUಲಿ ಇಟ್ಟರೆ ಒಂದು ವಾರ ನಮ್ಮ ಕೈಲಿ ಮಗುನೇ ಕೊಡೋಲ್ಲ. ಅವಾಗ ಎಷ್ಟು ಕಷ್ಟ ಅನಿಸುತ್ತೆ ನಿಜ. ನಾನು ಅಲ್ಲಿ ನೋಡ್ತಿದ್ನಲ್ವ, ಅಂದರೆ ಬೇರೆಯವ್ರ ಮಕ್ಕಳನ್ನೆಲ್ಲ, ನನಗೆ ಒಂಥರ ಹೊಟ್ಟೆ ಉರಿತಾಯಿತ್ತು. ಯಾಕಂದರೆ ಎಷ್ಟು ಚೆನ್ನಾಗಿ ಮಕ್ಕಳು ಹುಟ್ಟಿದ ತಕ್ಷಣ ಎತ್ಕೊಂಡು ಅದನ್ನು ಮುದ್ದಾಡಬೇಕು ಅಂತ ಆಸೆ ಇರುತ್ತೆ. ಆ ಥರ ಪ್ರೋಟೀನ್ ಇಲ್ದಿರ ನಾವು ಮಕ್ಕಳನ್ನ ಆ ಥರ ಸಣ್ಣ ಹುಟ್ಬಿಟ್ಟು ವೆಯ್ಟ್ ಲಾಸ್ ಇದ್ದರೆ ಅಂಥ ಮಕ್ಕಳನ್ನ ಎತ್ಕೊಂಡೋಗಿ ICUಲ್ಲಿ ಇಟ್ಬಿಡ್ತಾರೆ. ಆದ್ದರಿಂದ ಚೆನ್ನಾಗಿ ತಿಂದು ಪ್ರೋಟೀನ್ ಬಂದರೆ ನಿಮಗೆ ಒಳ್ಳೆಯದು, ಮಗು ವೆಯ್ಟ್ ಚೆನ್ನಾಗಿ ಆಗಬೇಕು. ಆದ್ದರಿಂದ ಚೆನ್ನಾಗಿ ಪ್ರೋಟೀನ್ ಇರೋ ಫುಡ್ನ ತಗೊಳ್ಳಿ. ಮತ್ತು ಇನ್ನೊಬ್ಬರು ಕೇಳಿದರು ಕ್ವಶನ್ನು, ಪ್ರೆಗ್ನೆನ್ಸಿ ಟೈಮಲ್ಲಿ ಮನೆ ಕಟ್ಬೋದಾ, ಪ್ರೆಗ್ನೆನ್ಸಿ ಟೈಮಲ್ಲಿ ಮನೆ ಕಟ್ಬೋದಾ ಅಂತ. ನನಗೆ ಗೊತ್ತಿರೋ ಪ್ರಕಾರ ಪ್ರೆಗ್ನೆಂಟ್ ಅಂತ ಗೊತ್ತಾದ ಮೇಲೆ ನಾವು ಇನ್ನೂ ಮನೆ ಸ್ಟಾರ್ಟ್ ಮಾಡೇ ಇರಲ್ಲ. ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು, ನಾವು ಪ್ರೆಗ್ನೆಂಟ್ ಆಗಿರ್ತೀವಿ, ಆಮೇಲೆ ಮನೆ ಕಟ್ಟಬಾರ್ದು, ಆಮೇಲೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬಾರ್ದು. ಅಕಸ್ಮಾತ್ ಇವಾಗ ನಾವು ಮನೆ ಪಾಯ ಎಲ್ಲ ಹಾಕ್ಬಿಟ್ಟು ನಾವು ಮನೆ ಕಟ್ಬಿಡ್ತಾ ಇದ್ದೀವಿ, ಆಲ್ರೆಡಿ ನಾವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ಪಾಯ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆದಮೇಲೆ ಅದು ಏನು ಮಾಡೋಕ್ಕಾಗಲ್ಲ, ಅದು ಕಟ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಮನೆಗೆ ಶಿಫ್ಟ್ ಆಗೋಂಗಿಲ್ಲ ಡಿಲ್ವರಿ ಆಗೋವರೆಗೂ. ಡಿಲ್ವರಿ ಆಗಿ ಒಂದು 3 months 5 months ಆಗೋವರೆಗೂ ಹೊಸ ಮನೆಗೆ ಶಿಫ್ಟ್ ಆಗೋಂಗಿಲ್ಲ ಅಂತ ಹೇಳ್ತಾರೆ. ಅದು ನನಗೆ ಹೇಳಿರೋದು, ನಾನು ಹೇಳ್ತಾ ಇದ್ದೀನಿ. ಏನಂತಂದರೆ, ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ, ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮನೆ ಕಟ್ತಾ ಇದ್ದೀವಿ ಆಲ್ರೆಡಿ. ನಮ್ಮದು ಹೆಂಗಾಗಿತ್ತು ಅಂದರೆ, ಪಾಯ ಎಲ್ಲ ಹಾಕಿ ನಾವೊಂದು ಮೋಲ್ಡು ಹಾಕ್ಬಿಟ್ವಿ. ನಾವು ಒಂದು ಮೋಲ್ಡ್ ಹಾಕಿದ್ಮೇಲೆ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಏನಂದರೆ ಅದು ಹೇಳೋಕ್ಕಾಗಲ್ಲ ಗೈಸ್, ಯಾವ ಟೈಮಲ್ಲಿ ಹೆಂಗಿರುತ್ತೆ ಅಂತ. ನಾವು ಅಂದ್ಕೊಂಡಿರಲಿಲ್ಲ ನಮ್ಮದು ಈ ಥರ ಆಗುತ್ತೆ ಅಂತಲೇ ನಾನು ಅಂದ್ಕೊಂಡೇ ಇರಲಿಲ್ಲ ಪ್ರೆಗ್ನೆನ್ಸಿ ಆಗುತ್ತೆ ಅಂತ. ಯಾಕಂದರೆ ಇಷ್ಟು ಗ್ಯಾಪ್ ಇದೆ ಅಲ್ವಾ, ಇಷ್ಟು ವರ್ಷದಿಂದ ಆಗದಿದ್ದು ಇವಾಗೆಲ್ಲ ಆಗುತ್ತೆ ಅನ್ನೋ ಒಂದು ಮೈಂಡಲ್ಲೇ ಇದ್ವಿ ನಾವು. ನಮಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ಆಗೋಯ್ತು. ಆದರೆ ನಮಗೆ ಅದು ಮನೆ ಕಡೆ ನೋಡ್ಕೊಳ್ಳೋದಾ ಇಲ್ಲ ಮಗು ನೋಡೋದಾ ಅಂತ ನಾನು ನಮ್ಮ ಅತ್ತೆಗೆ ಕೇಳಿದೆ ಹೋಗ್ಬಿಟ್ಟು, ಈ ಥರ ಇದೆ ಏನು ಮಾಡಲಿ ಅಂತಂದರೆ, ಅವರು ಆದರೆ ಆಗುತ್ತಮ್ಮ, ಮನೆ ಪಾಡಿಗೆ ಮನೆ ಆಗುತ್ತೆ, ಮಗು ಪಾಡಿಗೆ ಮನೆ ಮಗು ಆಗುತ್ತೆ ಅಂದ್ಬಿಟ್ಟು ಅವರು ಬೇರೆಯವ್ರ ಹತ್ರ ಎಲ್ಲ ಪಾಪ ಕೇಳಿದ್ರು, ವಿಚಾರಿಸಿದ್ರು. ಅವರು ಹೇಳಿದ್ರು, ನೀವು ಮನೆ ಕಟ್ಟೋಕ್ಕೆ ಮುಂಚೆ ಆ ಥರ ಆಗಿದ್ದರೆ ಮನೆ ಕಟ್ಟಬಾರ್ದು, ಇವಾಗ ಆಲ್ರೆಡಿ ನೀವು ಕಟ್ಟಿ ಆಲ್ರೆಡಿ ಪಾಯ ಎಲ್ಲ ಹಾಕಿ ಮನೆ ಗೋಡೆನೂ ಎದ್ದಿದೆ ಅಲ್ವಾ, ಮೋಲ್ಡು ಆಗೋಗಿದೆ. ಇವಾಗ ಏನಲ್ಲ ಅದೆಲ್ಲ ಏನೂ ಇಲ್ಲಮ್ಮ, ಅದ್ರ ಪಾಡಿಗೆ ಮನೆ ಪಾಡಿಗೆ ಮನೆ ಆಗುತ್ತೆ, ಮಗುಗೂ ಮನೆಗೂ ಯಾವುದೇ ಥರ ದೋಷ ಇಲ್ಲ, ಮಗು ಪಾಡಿಗೆ ಮಗು ಆಗಲಿ, ಮನೆ ಪಾಡಿಗೆ ಮನೆ ಆಗುತ್ತೆ ಅಂತ ಹೇಳಿದರು. ಆದ್ದರಿಂದ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಆದರೆ ಒಬ್ಬೊಬ್ಬರು ಒಂದೊಂದು ಮಾತಂದರು, ನನಗೆ ತುಂಬ ಬೇಜಾರಾಯಿತು. ಮಗುನ ದರಿದ್ರ, ಈ ಥರ ಮನೆ ಕಟ್ಟಬೇಕಾದ್ರೆ ಮಗು ಆಗೋದು ದರಿದ್ರ, ಹಂಗೆ ಹಿಂಗೆ ಅಂತ. ನನಗನ್ಸುತ್ತೆ ನನ್ನ ಮಗು ದರಿದ್ರ ಅಲ್ಲ ಅಂತ. ಯಾಕೆಂದರೆ ನಾನು ಹೊಸ ಮನೆಗೆ ನಂದೊಂದು ಫ್ಯಾಮಿಲಿ ಥರ ನಾನು ಹೋಗ್ತಾಯಿದ್ದೀನಿ ಅನ್ನೋ ಫೀಲ್ ನನಗಿದೆ. ನನಗೆ ಆಸೆ ಇತ್ತು, ನಮ್ಮದು ಒಂದು ಫ್ಯಾಮಿಲಿ, 4 ಜನ ನಾವು ಫ್ಯಾಮಿಲಿ ಆಗಬೇಕು, ನಾವು 4 ಜನ ಆಗಿ 4 ಜನನೂ ಹೊಸ ಮನೆಯಲ್ಲಿ 4 ಜನನೂ ಫ್ಯಾಮಿಲಿ ಫೋಟೋ ಒಂದು ತಗೊಂಡು ಹೋಗ್ಬೇಕು ಒಳಗಡೆ ಅಂತ ಅನ್ನೋದೇ ಪ್ಲ್ಯಾನ್ ಇತ್ತು. ಅದ್ರ ಪ್ರಕಾರನೇ ನನಗೆ ನಡೀತಾ ಇದೆ. ಆದರೆ ದರಿದ್ರ ಗಿರಿದ್ರ ಅಂತೆಲ್ಲ ಅಂದ್ರಲ್ಲ, ಏನು ಮಾಡೋದು, ನನಗೆ ದೇವರು ಎಂದಿನ ವರ್ಷಕ್ಕೊಂದೊಂದು ಅಂತ ಕೊಟ್ಟಿಲ್ಲ, ದೂರ ಫಲ ಅಂತ ಕೊಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಯಾವಾಗಾದರೆ ಅದನ್ನು ಸ್ವೀಕರಿಸ್ಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ಗೈಸ್, ಅದು ಅವ್ರವ್ರ ಹಣೆ ಬರ ಹೆಂಗಿರುತ್ತೆ ಹಂಗಾಗುತ್ತೆ ಅಷ್ಟೇ. ದರಿದ್ರ ಗಿರಿದ್ರ ಅಂದರೆ ಆಗೋದು ನನಗೆ ತಾನೇ ಆಗುತ್ತೆ, ಆಗಲಿ ಅಷ್ಟೇ. ಅದ್ರ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಲಿಲ್ಲ. ಅಂದ್ಕೊಳ್ಳೋರು ಅಂದ್ಕೊಳ್ತಾರೆ, ನನಗೂ ಬೇಜಾರಾಗುತ್ತೆ ನನ್ನ ಮಗುನ ಅವರು ದರಿದ್ರ ಅಂದರು ಅಂತ. ಏನು ಮಾಡೋದು, ಅವ್ರು ಅನ್ನೋಕ್ಕೆ ಇದ್ದಾರೆ, ನಾವು ಅನ್ಸ್ಕೊಳಕ್ಕಿದ್ದೀವಿ ಅಷ್ಟೇ. ಅದಕ್ಕೆ ರಿಟರ್ನ್ ನಾವೇನು ಮಾತಾಡೋಕ್ಕಾಗಲ್ಲ. ಅನ್ನೋರು ಅಂದ್ಕೊಂಡ್ಲಿ. ನನಗೆ ಕಾನ್ಫಿಡೆನ್ಸಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಮಗು ನನಗೆ ಲಕ್ಕಿ ಅಂತಲೇ ಹೇಳ್ತಾ ಇದ್ದೀನಿ. ಅದು ನಾನು ಒಳ್ಳೇದಕ್ಕೆ ನನಗೆ ಹುಟ್ತಾ ಇದೆ ಅಂತ ಅಂದ್ಕೊಂಡು ಅವ್ರು ಯಾರು ಏನೇ ಅಂದ್ಕೊಂಡ್ಲಿ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ. ಅದರಿಂದ ಮನೆ ಕಟ್ಟಬೇಕಾದ್ರೆ, ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಆದಮೇಲೆ ಪ್ರೆಗ್ನೆಂಟ್ ಆದರೆ ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ, ಅದ್ರದಿಂದ ಏನೂ ಆಗಲ್ಲ, ಇನ್ನೂ ಒಳ್ಳೆಯದೇ ಅಂತಲೇ ಹೇಳ್ತಾರೆ. ಒಬ್ಬೊಬ್ರು ಹೇಳಿದ್ದಾರೆ ಅದು ತುಂಬ ಒಳ್ಳೆಯದು, ಮನೆ ಕಟ್ಟಬೇಕಾದ್ರೆ ಮಗು ಆಗೋದು ಅದೂ ಒಳ್ಳೆಯದು, ಎಲ್ಲರಿಗೂ ಆ ಥರ ಭಾಗ್ಯ ಸಿಗಲ್ಲ ಅಂತಲೂ ಹೇಳಿದ್ದಾರೆ. ನೋಡೋಣ, ಯಾವುದು ದೇವ್ರು ಹೆಂಗೆ ಬಿಟ್ಟರೆ ಹಂಗಾಗಲಿ. ಜನಗಳ ಮಾತಿಗೆಲ್ಲ ಕಿವಿ ಕೊಟ್ಕೊಂಡು ಕೂತ್ಕೊಂಡ್ರೆ ನಾವು ಉದ್ಧಾರ ಆಗಲ್ಲ, ಅವರು ಉದ್ಧಾರ ಆಗಲ್ಲ, ನಮಗೂ ಉದ್ಧಾರ ಆಗಕ್ಕೆ ಬಿಡಲ್ಲ. ಏನಾದರೂ ಒಂದು ಅಂತ ಇರ್ತಾರೆ. ಅದು ಆಡ್ದವ್ರ ಪಾಪ ಏನು ಆಡ್ದವ್ರು ಅದೇನೋ ಹೇಳ್ತಾರಲ್ಲ ಆ ಥರ ಅವರು ಅವ್ರ ಪಾಪದಲ್ಲಿ ಅವ್ರು ಹೋಗ್ತಾರೆ, ಆಡ್ದವರು ಅವರೇ ಅನುಭವಿಸ್ತಾರೆ ಅಷ್ಟೇ. ನನ್ನ ಮಗುನ ದರಿದ್ರ ಅಂತಂದವರು ಅವ್ರಿಗೆ ದರಿದ್ರ ಬಂದು ಹೋಗ್ತಾರೆ. ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಸ್ಪಾಟಿಂಗ್ ಆಗಿದೆ, ಸ್ಟಾರ್ಟ್ ಆಗಿದೆ. ಅದು ಸ್ಪಾಟಿಂಗ್ ಸ್ಟಾರ್ಟ್ ಆಗಿಬಿಟ್ರೆ ಅದು ಪ್ರೆಗ್ನೆನ್ಸಿ ಹೆಂಗೆ ಕನ್ಫರ್ಮ್ ಆಗುತ್ತಾ ಇಲ್ಲ ಏನಾಗುತ್ತೆ ಅಂತ ಕೇಳಿದ್ದಾರೆ. ಏನಂದರೆ ಪ್ರೆಗ್ನೆನ್ಸಿಯಲ್ಲಿ ಒಬ್ಬೊಬ್ರಿಗೆ ಸ್ಪಾಟಿಂಗ್ ಆಗುತ್ತೆ, ನನಗೂ ಆಗಿದೆ.
ಯಾವ ಟೈಮಲ್ಲಿ ಆಯಿತು ಅಂತಂದರೆ, ನನಗೆ 3 ಮಂತ್ಸು ಕಂಪ್ಲೀಟ್ ಆಗಿತ್ತು. ಒಂದು ಮೇಕಪ್ ಇತ್ತು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಟ್ರಾವೆಲ್ ಜಾಸ್ತಿ ಮಾಡಿದೆ. ನನಗೆ ಹೇಳಿದರು ಡಾಕ್ಟ್ರು, ಟ್ರಾವೆಲ್ ಜಾಸ್ತಿ ಮಾಡೋಂಗಿಲ್ಲ, ಒಂದು ಸ್ವಲ್ಪ ಹತ್ತತ್ರ ಇರೋದನ್ನೇ ನೋಡ್ಕೊಳ್ಳಿ ಅಂತ. ಏನಂದರೆ ಈ ಮೇಕಪ್ಸ್ ಅಂತಂದರೆ ಗೊತ್ತಲ್ವ, ಒಂದು 6 ಮಂತ್ 5 ಮಂತ್ಸಿಗೆ ಮುಂಚೆನೇ ಬುಕ್ ಮಾಡಿಬಿಟ್ಟಿರ್ತಾರೆ. ನಾವು ಅಡ್ವಾನ್ಸೂ ಪೇ ಮಾಡಿಸ್ಕೊಂಬಿಟ್ಟಿರ್ತೀವಿ, ಬರಲ್ಲ ಅನ್ನೋಕ್ಕೂ ಆಗಲ್ಲ. ಅದರಿಂದ ಸರಿ ಅಂತೇಳ್ಬಿಟ್ಟು ನಾನು ಆದರೂ ಕ್ಯಾಬಲ್ಲೇ ಹೋಗಿದ್ದು, ನಾನು ಗಾಡಿಯಲ್ಲೆಲ್ಲ ಓಡಾಡಿಲ್ಲ. ಡಾಕ್ಟರ್ ಹೇಳಿದರು, ನೀವು ಕಾರಲ್ಲೆಲ್ಲ ಓಡಾಡಿದ್ರೆ ಪರವಾಗಿಲ್ಲ, ಗಾಡಿಯಲ್ಲೆಲ್ಲ ಹೋಗಂಗಿಲ್ಲ ಅಂತ ಹೇಳಿದರು. ಆದರೂ ನಾನು ಕ್ಯಾಬಲ್ಲೇ ಹೋಗಿದ್ದು. ಏನಂದರೆ ತುಂಬ ದೂರ ಇತ್ತು. ಅಲ್ಲಿಗೆ ಹೋಗಿ ಬಂದೆ. ಬಂದಿದ್ದು ನೆಕ್ಸ್ಟ್ ಡೇನೇ ಸ್ಪಾಟಿಂಗ್ ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಡಾಕ್ಟರ್ ಹತ್ರ ಹಾಗೆ ಇಮಿಡಿಯೇಟು ನಾನು ಹೋಗ್ಬಿಟ್ಟು ಹೇಳ್ದೆ, ಈ ಥರ ನನಗೆ ಸ್ಪಾಟಿಂಗ್ ಕಾಣಿಸ್ತಾ ಇದೆ ಅಂತಂದಿದ್ದಕ್ಕೆ ಅವರು ಇಲ್ಲ ಏನು ಪರವಾಗಿಲ್ಲ, ಚೆಕ್ ಮಾಡಿಬಿಟ್ಟು ಏನು ಪರವಾಗಿಲ್ಲ, ನೀವು ಸ್ವಲ್ಪ ಟ್ರಾವೆಲ್ ಮಾಡಿಬಿಟ್ಟಿದ್ದೀರಾ, ಅದಕ್ಕೆ ಹಿಂಗಾಗಿರೋದಷ್ಟೇ, ಅದಕ್ಕೆ ಏನಾಗಲ್ಲ ಅಂತೇಳ್ಬಿಟ್ಟು ನನಗೆ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟರು. ಅಂದರೆ ಇದು ಕಂಪ್ಲೀಟ್ ಆಗೋವರೆಗೂ ಇದನ್ನು ತಗೊಳ್ಳಿ, 4 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಈ ಟ್ಯಾಬ್ಲೆಟ್ಸ್ ತಗೊಳ್ಳಿ ನೀವು. ಅಂದರೆ ಏನಂದರೆ ಮಗು ಸೇಫ್ಟಿಯಾಗಿ ಇರುತ್ತೆ, ನಮಗೇನು ಅಬಾರ್ಷನ್ ಆಗ್ದಿರಾ ಮಗು ಸೇಫ್ಟಿಯಾಗಿ ಇರೋದಕ್ಕೆ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅವರು. ಟ್ಯಾಬ್ಲೆಟ್ಸ್ನ ನಾನು ತಗೊಂಡೆ. ತಗೊಂಡು ಒಂದು ಅಷ್ಟು ದಿನ 4 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನನಗೆ ಅವತ್ತಾಗಿದ್ದಷ್ಟೇ. ನೆಕ್ಸ್ಟ್ ಟ್ಯಾಬ್ಲೆಟ್ ತೊಗೊಂಡಿದ್ದ ತಕ್ಷಣ ಸ್ಟಾಪ್ ಆಗೋಯ್ತು. ನನಗೆ ಗೊತ್ತಿರೋ ಪ್ರಕಾರ ನಾನು ಟ್ರಾವೆಲ್ ಮಾಡಿದ್ದಕ್ಕೆ ಸ್ವಲ್ಪ ಹಂಗೆ ಕಾಣಿಸ್ಕೊಂಡಿದ್ದೆ ಅಂತ ಅನ್ಕೋತೀನಿ ನಾನು. ಮತ್ತು ಇನ್ನು ಯಾವತ್ತೂ ನನಗೆ ಆ ಥರ ಏನೂ ಆಗಿಲ್ಲ. ಸ್ಪಾಟಿಂಗ್ ಆದರೆ ಅಂದರೆ ಜಾಸ್ತಿ ನಿಮಗೆ ಬ್ಲೀಡಿಂಗ್ ಆಗ್ತಿದೆ ಅಂತಂದರೆ ಅದು ಪ್ರಾಬ್ಲಮ್ಮು. ಆವಾಗ ನೀವು ಹಾಸ್ಪಿಟಲ್ ತೋರಿಸ್ಕೋಬೋದು. ಒಂದೇ ಒಂದು ಡ್ರಾಪು 2 ಡ್ರಾಪ್ಸ್ ಆ ಥರ ಇದ್ದರೆ ಪರವಾಗಿಲ್ಲ. ನೀವು ಅದೇ ಏನಾದರೂ ಟ್ರಾವೆಲ್ ಅದು ಇದು ಮಾಡೋ ಥರ ಇದ್ದರೆ ಅವಾಯ್ಡ್ ಮಾಡಿಬಿಡಿ, ಎಲ್ಲೂ ಓಡಾಡೋಕ್ಕೆ ಹೋಗಬೇಡಿ ಅಷ್ಟೇ. ಸ್ಪಾಟಿಂಗಿಂದ ಪ್ರೆಗ್ನೆನ್ಸಿ ಕನ್ಫರ್ಮ ಇಲ್ವಾ ಅಂತಂದರೆ ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲ. ನನಗೂ ಸ್ಪಾಟಿಂಗ್ ಇತ್ತು, ನನಗೂ ಇವಾಗ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತಾಯಿದೆ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನೋಡ್ಕೊಳ್ಳಿ ಫಸ್ಟು ಯಾವ ಥರ ಸ್ಪಾಟಿಂಗ್ ಆಗ್ತಿದೆ, ಇಲ್ಲಾಂದರೆ ಬ್ಲೀಡಿಂಗ್ ಆಗ್ತಿದೆಯಾ ಜಾಸ್ತಿ, ಅದನ್ನು ನೋಡಿಕೊಂಡು ನೀವು ಆದಷ್ಟು ಸ್ವಲ್ಪ ಹತ್ರದ ನೀವು ತೋರಿಸ್ಕೊಳ್ಳೋ ಡಾಕ್ಟರ್ನ ಒಂದು ಸತಿ ಕನ್ಸಲ್ಟ್ ಮಾಡಿ ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. ಮತ್ತು Baby movements ಯಾವಾಗಿಂದ ಸ್ಟಾರ್ಟ್ ಆಗ್ತಿದೆ ಅಂತ. Baby movements ನನಗೆ ಸ್ಟಾರ್ಟ್ ಆಗಿದ್ದು 5 ಮಂತ್ಸು ಇನ್ನೇನು 1 ವೀಕಲ್ಲಿ ಕಂಪ್ಲೀಟ್ ಆಗುತ್ತೆ ಅನ್ನೋವಾಗ ಸ್ವಲ್ಪ ಜಾಸ್ತಿ ಸ್ಟಾರ್ಟ್ ಆಗಿದ್ದು. ಅಂದರೆ ಅದಕ್ಕೆ ಮುಂಚೆ ನನಗೆ 4 ಮಂತ್ಸಲ್ಲೇ ಸ್ಟಾರ್ಟ್ ಆಗಿತ್ತು. ಅದು ಹೆಂಗೆ ಅಂತಂದರೆ ಸುಮ್ಮನೆ ಬಟರ್ಫ್ಲೈ ಥರ ಏನೋ ಒಂಥರ ಸುಮ್ಮನೆ ಯಾವಾಗೋ ಒಂದು ಸ್ವಲ್ಪ ಹಿಂಗೆ ಟಚ್ ಆಗ್ತಿತ್ತು, ಮತ್ತು ಅಷ್ಟೇ, ಅಷ್ಟೊಂದು ಮೂಮೆಂಟ್ಸು ಆಗ್ತಿರ್ಲಿಲ್ಲ. ದಿನಕ್ಕೆ 1 ಟೈಮ್ ಇಲ್ಲ 2 ಟೈಮ್ ಅಷ್ಟೇ ನನಗೆ ಎಲ್ಲೋ ಒಂದು ಹತ್ರ ಮೂವ್ ಆಗ್ತಿದೆ ಅಂತ ಗೊತ್ತಾಗ್ತಾಯಿದ್ದಿದ್ದು ಅಷ್ಟೇ.
ಮತ್ತು 5 ಮಂತ್ಸ್ ಅದೇ ಹೇಳಿದ್ನಲ್ಲ, ಇನ್ನೇನು 5 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಇನ್ನು 1 ವೀಕಲ್ಲಿ ಅನ್ನೋ ಟೈಮಲ್ಲಿ ನನಗೆ ಫುಲ್ಲು ಮೂಮೆಂಟ್ಸು ಹೆಂಗೆ ಅಂತಂದರೆ, ಇವಾಗ ನಾವೇನಾದರೂ ಅದು ಮೂಮೆಂಟ್ ಆಗ್ತಿದೆ ಅಂದರೆ ಅಲ್ಲಿ ನಾವು ಕೈ ಇಟ್ಟಾಗ ಅದು ಇನ್ನೂ ಜೋರಾಗಿ ಮೂಮೆಂಟ್ ಆಗುತ್ತೆ. ಮತ್ತು ತುಂಬಾ ಜಾಸ್ತಿ ಜೋರಾಗಿ ಒಂದೊಂದು ಸತಿ ಹೆಂಗಾಗುತ್ತೆ ಅಂದರೆ ತುಂಬ ಜೋರಾಗಿ ಫೋರ್ಸಾಗಿ ಒದೆಯುತ್ತೆ ಗೈಸ್. ಅದು ನೋವೇ ಬಂದ್ಬಿಡುತ್ತೆ ನನಗೆ. ಇಷ್ಟು ದೊಡ್ಡದು, ಇಷ್ಟು ಜೋರಾಗಿ ಒದೀತಾ ಇದೆ ಇದು ಇವಾಗಲೇ, ಇನ್ನು 9 ಮಂತ್ಸ್ ಅಷ್ಟರಲ್ಲಿ ಇನ್ನು ಹೆಂಗಪ್ಪ ಅನ್ನೋ ಥರ ಅಷ್ಟು ಜೋರಾಗಿ ಕಿಕ್ ಮಾಡುತ್ತೆ. ತುಂಬ ಜೋರಾಗಿ ನನಗೆ ಗೊತ್ತಾಗಿದ್ದು ಅಂದರೆ 5 ಮಂತ್ಸು ಎಂಡಿಂಗಲ್ಲೇ ನನಗೆ ಗೊತ್ತಾಗಿದ್ದು Baby movements. ಅಲ್ಲಿವರೆಗೂ Baby movements ಎಲ್ಲ ಏನೂ ಗೊತ್ತಿರಲಿಲ್ಲ. ಮತ್ತು ಸಿಮ್ಟಮ್ಸ್ ಹೇಳಿ ಅಂತ ಕೇಳಿದ್ದಾರೆ. ಸಿಮ್ಟಮ್ಸು ನನಗೆ ಸ್ಟಾರ್ಟಿಂಗಿಂದನೂ ಹೇಳಬೇಕು ಅಂತಂದರೆ ತುಂಬ ವಾಮಿಟ್ಸ್ ಇದೆ, ವಾಮಿಟ್ಸ್ ಇತ್ತು, ಮೂಡ್ ಸ್ವಿಂಗ್ಸು. ಏನಂದರೆ ಇದು 4 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನನಗೆ ವಾಮಿಟ್ಸ್ ಕಮ್ಮಿನೇ ಆಗಿಲ್ಲ ಗೈಸ್. ನಿಜ ನನಗೆ ಫಸ್ಟ್ ಪ್ರೆಗ್ನೆನ್ಸಿಗೂ ಈ ಪ್ರೆಗ್ನೆನ್ಸಿಗೂ ಎಷ್ಟು ಡಿಫ್ರೆನ್ಸ್ ಅಂದರೆ, ಆವಾಗ ಎಷ್ಟು ನಾನು ಸ್ಟ್ರಾಂಗಾಗಿದ್ದೆ ಮತ್ತು ಎಷ್ಟು ಆ್ಯಕ್ಟಿವ್, ಹೈಪರ್ ಆ್ಯಕ್ಟಿವ್ ಅಲ್ವಾಗ, ಎಷ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ನಾನು ಒಬ್ಬಳೇ ಮಾಡ್ತಾಯಿದ್ದೆ. ಮನೆ ಕೆಲಸ ಮಾಡಿಕೊಂಡು ಒಂದು ನಿಮಿಷ ಕೂತ್ಕೊಳ್ತಾ ಇರಲಿಲ್ಲ. ಏನಂದರೆ ಚೆನ್ನಾಗಿ ಕೆಲಸ ಮಾಡಿದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ, ಓಡಾಡ್ತಾಯಿದ್ದೆ, ವಾಕಿಂಗ್ ಮಾಡ್ತಾಯಿದ್ದೆ. ನನಗೆ ಪ್ರೆಗ್ನೆನ್ಸಿಯಲ್ಲಿ ಕಾಲು ಊತನೇ ಬಂದಿಲ್ಲ. ನಾನು ಅಷ್ಟು ಚೆನ್ನಾಗಿ ಓಡಾಡ್ತಾಯಿದ್ದೆ, ವಾಕಿಂಗ್ ಮಾಡ್ತಾಯಿದ್ದೆ. ಏನಂದರೆ ಡಾಕ್ಟ್ರೂ ಅಷ್ಟೇ, ನೀನು ಇಷ್ಟು ದಪ್ಪ ಇದ್ರೂ ನಿನ್ನ ಕಾಲು ಊತ ಬಂದಿಲ್ಲ, ಗ್ರೇಟು, ಪರವಾಗಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದೀಯ ನೀನು, ಓಡಾಡ್ತೀಯ ಅಂತೆಲ್ಲ ಹೇಳ್ತಿದ್ರು. ಆ ಥರ ನಾನು ಒಂದೇ ಒಂದು ದಿನನೂ ಕಾಲು ಊತ ಬಂದಿಲ್ಲ, ಒಂದೇ ಒಂದು ದಿನವೂ ನಾನು ರೆಸ್ಟ್ ಮಾಡ್ತಾ ಇರಲಿಲ್ಲ, ಚೆನ್ನಾಗಿ ಓಡಾಡ್ತಾಯಿದ್ದೆ. ನನಗೇನು ಅನ್ನಿಸ್ತಾನೆ ಇರಲಿಲ್ಲ. ಎಷ್ಟೊಂದು ಸತಿ ನನ್ನ ಹಸ್ಬೆಂಡು ಹೇಳಿದ್ದಾರೆ, ನೀನು ಇವಾಗ ಪ್ರೆಗ್ನೆಂಟ್ ಥರ ಇರು, ನಾರ್ಮಲಾಗಿ ಹೆಂಗೆ ಓಡಾಡ್ತೀಯ ನೋಡು. ಅವರು ಹಾಸ್ಪಿಟ್ಲಿಗೆಲ್ಲ ಹೋದಾಗ ಒಬ್ಬೊಬ್ಬರು ಹೊಟ್ಟೆ ಹಿಡ್ಕೊಂಡು ಸುಸ್ತಾಗಿರೋ ಥರ ಹಂಗೆಲ್ಲ ಓಡಾಡ್ತಾ ಇರ್ತಾರಲ್ಲ, ನಾನು ಓಡಾಡೋದಕ್ಕೂ ಅವ್ರಿಗೂ ನೋಡು ಅವ್ರು ಹೆಂಗಿದ್ದಾರೆ, ನೀನು ಯಾರಾದರೂ ಪ್ರೆಗ್ನೆಂಟ್ ಅಂತಾರ ನಿನ್ನ, ಹೆಂಗಿದೆಯಾ ನೋಡು ಅನ್ನೋದು, ಆ ಥರ ಎಲ್ಲ ರೇಗಿಸ್ತಿದ್ರು ನನಗೆ. ಅಷ್ಟು ಆ್ಯಕ್ಟಿವ್ ಆಗಿದ್ದೆ. ಎರಡನೇ ಪ್ರೆಗ್ನೆನ್ಸಿಯಲ್ಲಿ ಬೇರೆಯವ್ರು ನೋಡಿದಾಗ ನಾನು, ಇವ್ರು ಏನಪ್ಪ ಇಷ್ಟು ಓವರಾಗಿ ಆಡ್ತಾರೆ ಇವರು, ಇವಾಗ ನಾನು ಪ್ರೆಗ್ನೆಂಟು, ನನಗೆ ಯಾಕೆ ಆ ಥರ ಫೀಲ್ಸ್ ಇಲ್ಲ, ಇವ್ರು ಯಾಕೆ ಹಿಂಗೆ ಓವರಾಗಿ ಆಡ್ತವ್ರೆ, ನಾಟಕ ಆಡ್ತಾರೆ ಅನ್ನೋ ಥರ ನಾನು ಅಂದ್ಕೊಳ್ತಾ ಇದ್ದೆ ಬೇರೆಯವ್ರು ನೋಡಿದಾಗ. ನನಗೆ ಆದರೆ ಎಷ್ಟು ಕಷ್ಟ ಅನ್ನೋದು ಇವಾಗ ಗೊತ್ತಾಗ್ತಿದೆ. ಏನಂದರೆ ಸ್ಟಾರ್ಟಿಂಗು ನನಗೆ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ನನಗೇನು ಸಿಮ್ಟಮ್ಸ್ ಇರಲಿಲ್ಲ. 1.5 ಮಂತ್ ಏನಂದರೆ ನಾನು ನನ್ನ ಪ್ರಕಾರ 1 ಮಂತು ಲೆಸ್ ಆಗಿದೆ ಅಲ್ವ ಇದರಲ್ಲಿ, ಅದಕ್ಕೆ ನನಗೆ 2 ಮಂತ್ಸ್ ಆದ್ರೂ ನನಗೆ ಏನೂ ಸಿಮ್ಟಮ್ಸ್ ಇರಲಿಲ್ಲ, ಏನು ಸಿಮ್ಟಮ್ಸ್ ಇಲ್ಲ. ಅದಕ್ಕೆ ನಾನು ಪ್ರೆಗ್ನೆಂಟ್ ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ ಬಿಡಿ. ಆಮೇಲೆ ನಾನು 2 ಮಂತ್ಸ್ ಆದರೂ ಪೀರಿಯಡ್ಸ್ ಆಗಿಲ್ವಲ್ಲ ಅಂತೇಳ್ಬಿಟ್ಟು ಕಿಟ್ ತೊಗೊಂಬಂದು ಚೆಕ್ ಮಾಡಿದ್ದು. ಚೆಕ್ ಮಾಡಿದ್ರೆ ಅದ್ರಲ್ಲಿ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದರೂ ನನಗೊಂದು ಚೂರೂ ಸಿಮ್ಟಮ್ಸ್ ಇರಲಿಲ್ಲ. ಏನಂದರೆ ಸಿಮ್ಟಮ್ಸ್ ಒಂದೇ ಒಂದು ಏನು ಕಾಣಿಸ್ಕೊಂತು ಅಂದರೆ, ಕಾಫಿ ಸ್ಮೆಲ್ ಬಂದಾಗ ವಾಮಿಟ್ ಬಂದಿದ್ದು. ಕಾಫಿ ಸ್ಮೆಲ್ ಬಂತು, ವಾಮಿಟ್ ಬಂತು. ಯಾಕೆ? ನನಗೆ ಕಾಫಿ ಅಂದರೆ ತುಂಬ ಇಷ್ಟ. ನಾನು ಎಲ್ಲೇ ಹೋದರೂ ಟೀ ಬೇಕಾ ಕಾಫಿ ಬೇಕಂದರೆ ನಾನು ಕಾಫಿ ಬೇಕು ಅಂತೀನಿ. ಟೀ ಅಷ್ಟೊಂದು ಕುಡಿಯಲ್ಲ ನಾನು. ಅಂಥದ್ರಲ್ಲಿ ಕಾಫಿ ನೋಡಿದ್ರೆ ಅದ್ರ ಸ್ಮೆಲ್ಲೇ ನನಗೆ ಆಗ್ತಾಯಿಲ್ಲ. ಯಾಕೆ ಕಾಫಿ ಸ್ಮೆಲ್ ಆಗ್ತಾಯಿಲ್ಲ ಅಂತ. ಮತ್ತು ನಾನ್ ವೆಜ್ಜು ಜಾಸ್ತಿ ನಾನು ನಾನ್ ವೆಜ್ಜೇ ತಿನ್ನಲ್ಲ. ಯಾವಾಗಲೂ 1 ಮಂತ್ಗೆ ಒಂದು ಸತಿ, 2 ಮಂತ್ಸ್ಗೋ 3 ಮಂತ್ಸ್ಗೋ ಆ ಥರ ಯಾವಾಗಲೋ ಬೇಕು ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ತೊಗೊಂಡು ಬಂದು ತಿಂತಾಯಿದ್ದಿದ್ದು. ಅಂಥದ್ರಲ್ಲಿ ನಾನ್ ವೆಜ್ಜು ಕ್ರೇವಿಂಗ್ಸ್ ಜಾಸ್ತಿ ಆಯಿತು. ಏನು ದಿನಾನೂ ನಾನ್ ವೆಜ್ಜೇ ಬೇಕು, ನಾನ್ ವೆಜ್ ಬೇಕು ಅನ್ನೋ ಥರ ಫೀಲ್ ಆಗ್ತಿತ್ತು. ಆದರೆ ತೊಗೊಂಬಂದು ಮುಂದೆ ಇಟ್ಟರೆ ಮಾತ್ರ ತಿನ್ನೋಕ್ಕಾಗ್ತಾಯಿರಲಿಲ್ಲ. ಏನೋ ಅದ್ರ ಸ್ಮೆಲ್ ಕುಡಿದ್ರೆ ಸಾಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಅಷ್ಟೇ ಸಿಮ್ಟಮ್ಸು ಸ್ಟಾರ್ಟಿಂಗಲ್ಲಿ ಇದ್ದಿದ್ದು. ಆಮೇಲೆ ಸ್ಕ್ಯಾನಿಂಗ್ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ನೋಡಿದ್ರೆ ಅವರು ಇನ್ನೂ ನಿಮಗೆ ಅರ್ಲಿ ಪ್ರೆಗ್ನೆನ್ಸಿ ಇದು ಇನ್ನೂ ಸ್ಟಾರ್ಟೇ ಆಗಿಲ್ಲ, ಬೇಬಿನೇ ಇನ್ನು ಎಗ್ಗು ಇವಾಗ ಇದಾಗ್ತಿದೆ, ಕನ್ಫರ್ಮ್ ಇಲ್ಲ ಅಂತಲೇ ಹೇಳ್ಬಿಟ್ರು. ನನಗೆ ಬೇಜಾರಾಗೋಯ್ತು, ಯಾವಾಗೂ ಹಿಂಗೆ ಆಗುತ್ತೆ. ನಾನು ಒಂದು 2-3 ಸತಿನೂ ಅಷ್ಟೇ ಕಿಟ್ಟಲ್ಲಿ ಚೆಕ್ ಮಾಡಿರ್ತೀನಿ, ಇನ್ನೇನು ಕನ್ಫರ್ಮ್ ಆಯಿತು, ಕಿಟ್ಟಲ್ಲಿ ಕನ್ಫರ್ಮ್ ಆಗಿರುತ್ತೆ. ಹಾಸ್ಪಿಟಲ್ಗೆ ಹೋಗಿ ನಾನು ಹಾಸ್ಪಿಟಲಲ್ಲಿ ತೋರಿಸ್ಕೋಬೇಕು. ತೋರಿಸ್ಕೊಳಕ್ಕೆ ಹೋಗೋ ಟೈಮ್ಗೆ ಮತ್ತೆ ಪೀರಿಯಡ್ಸ್ ಆಗಿಬಿಡೋದು, ಆ ಥರ ಎಲ್ಲ ಆಗ್ತಿತ್ತಲ್ಲ. ನನಗೆ ಅದೇ ಒಂದು ಬೇಜಾರಾಗಿತ್ತು. ಅದಕ್ಕೆ ನಾನು 2 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಯಾವ ಹಾಸ್ಪಿಟಲ್ಗೂ ಹೋಗಿಲ್ಲ. ಆಮೇಲೆ 2 ಮಂತ್ಸಿಗೆ ಹೋದಾಗ ಅವ್ರು ಹಂಗೆ ಹೇಳ್ಬಿಟ್ರಲ್ವ, ನನಗೆ ಇದ್ದಿದ್ದು ಬೇಜಾರಾಗೋಯ್ತು. ನನ್ನ ಲೆಕ್ಕದಲ್ಲಿ 8 ವೀಕ್ಸ್ ಆಗಿದೆ, ಅದರಲ್ಲಿ ನೋಡಿದ್ರೆ ಏನೂ ಬರ್ತಾಯಿಲ್ಲ, ಇನ್ನೂ ಅವಾಗ ತಾನೇ ಸ್ಟಾರ್ಟ್ ಆಗ್ತಿದೆ ಅಂತ ಬಂದಿದ್ದಿದ್ದು. ಆಮೇಲೆ ಸರಿ ಅಂತೇಳ್ಬಿಟ್ಟು ನಾನು ಮತ್ತೆ ರಿಟರ್ನು ಬಂದ್ಬಿಟ್ಟೆ. ಮನೆಗೆ ಬಂದು ಅವ್ರು ಹೇಳಿದ್ರು 2 ವೀಕ್ಸ್ ಆದಮೇಲೆ ಮತ್ತೆ ಚೆಕಪ್ ಮಾಡಿಸ್ಕೊಳ್ಳಿ ಅಂತ. 2 ವೀಕ್ಸ್ ಆದಮೇಲೆ ಮತ್ತೆ ಚೆಕಪ್ಗೆ ಹೋದೆ. ಆವಾಗ ಕನ್ಫರ್ಮ್ ಆಗಿದ್ದು. ಆವಾಗ ಜಸ್ಟು ಎಗ್ಗು ಆವಾಗ ತಾನೇ ಇಂಪ್ರೂವ್ ಆಗಿರೋದು, ಇನ್ನೂ ಹಾರ್ಟ್ ಬೀಟೆಲ್ಲ ಬಂದಿರಲಿಲ್ಲ. ನನ್ನ ಪ್ರಕಾರ ನೋಡಿದ್ರೆ 9 ವೀಕ್ಸ್ಗೆ ನಾನು ಸ್ಕ್ಯಾನಿಂಗಿಗೆ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಇನ್ನೂ 4 ವೀಕ್ಸ್ 5 ಡೇಸ್ ಆಗಿದೆ ಅಷ್ಟೇ. 4 ವೀಕ್ಸ್ ಅಂತಂದರೆ ಇನ್ನೂ ಒಂದೇ ಒಂದು ಮಂತ್ ಆಗಿರೋದು. ನನ್ನ ಪ್ರಕಾರ 2 ಮಂತ್ಸ್ ಕಂಪ್ಲೀಟ್ ಆಗಿದೆ ಅಂತ, ಅವ್ರ ಪ್ರಕಾರ ಇನ್ನೂ 1 ಮಂತೇ ಆಗಿರೋದು ಅಂತ. ಅದಕ್ಕೆ ಸರಿ ಆಯಿತು, ಹೆಂಗೋ ಸೇಫ್ಟಿಯಾಗಿದೆ, ಇದೇ ಆಗಿದೆ, ಕನ್ಫರ್ಮ್ ಆಯ್ತಲ್ಲ ಅನ್ನೋ ಖುಷಿಯಲ್ಲಿ ಬಂದೆ. ಮತ್ತು 1 ವೀಕ್ ಇದು 1 ಮಂತ್ ಆದಮೇಲೆ ಅವರು ನನಗೆ ಸ್ಕ್ಯಾನಿಂಗಿಗೆ ಬರ್ಕೊಟ್ರು. ಸ್ಕ್ಯಾನಿಂಗಿಗಾದಮೇಲೆ ಹೋದರೆ ಆವಾಗ ಹಾರ್ಟ್ ಬೀಟು ಎಲ್ಲ ಬಂದಿತ್ತು, ಬೇಬಿ ಇಂಪ್ರೂವ್ ಆಗಿದೆ ಅಂತ ಅವಾಗ ಬಂದಿದ್ದು. ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು ನನಗೆ. ಅಲ್ಲಿವರೆಗೂ ನನ್ನ ಹಸ್ಬೆಂಡಿಗೆ ನಾನು ಇದನ್ನು ಹೇಳಿದರೆ ಅವರು ನಿಂದು ಯಾವಾಗಲೂ ಇದೇ ಬಿಡು ಅಷ್ಟೇ, ಹೋಗೋದು ತೋರಿಸ್ಕೊಳ್ಳೋದು ಬರೋದು ಅಷ್ಟೇ ಅಂತ ಅಂದ್ಕೊಂಡು ಅವರು ಕೇರ್ಲೆಸ್ ಮಾಡಿಬಿಟ್ರು. ಅಂದರೆ ಕೇರ್ಲೆಸ್ ಅಂದರೆ ಅವ್ರಿಗೂ ಇಷ್ಟ ಇತ್ತು, ಆದರೆ ಯಾವಾಗ್ಲೂ ಈ ಥರ ನಾನು ಆಸೆ ಬಿದ್ದು ಹೋದ್ವಿ ಮತ್ತು ಏನೂ ಇಲ್ಲ ಅಂತ ಅನ್ನೋದು, ಅದಕ್ಕೋದ ಬೇಜಾರಿಗೆ ಅವರು ನನಗಿನ್ನೂ ಕನ್ಫರ್ಮ್ ಇಲ್ಲ, ಅದೆಲ್ಲ ಹಾರ್ಟ್ ಬೀಟ್ ಬರೋವರೆಗೂ ನನಗೇನು ಕನ್ಫರ್ಮ್ ಇಲ್ಲ ಅಂತಲೇ ಅಂದಿದ್ದವರು. ಸರಿ ಅಂತೇಳ್ಬಿಟ್ಟು ಆಮೇಲೆ ಹಾರ್ಟ್ ಬೀಟ್ ಎಲ್ಲ ಬಂದಮೇಲೆ ಆವಾಗ ಅವರು ಸರಿ ಅಂತೇಳಿ ಏನೇನು ಬೇಕು ಟ್ಯಾಬ್ಲೆಟ್ಸು ಎಲ್ಲ ಬರ್ಕೊಟ್ಟಿದ್ರಲ್ಲ ಪ್ರೋಟೀನ್ಗೆ, ನನಗೆ ಪೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು. ಮತ್ತು ಬ್ಲೆಡ್ಡು ಒಂದು ಸ್ವಲ್ಪ ಕಮ್ಮಿ ಇದೆ ಅಂತ ಆವಾಗಲೇ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಾಗ ಬ್ಲಡ್ ಒಂದು ಸ್ವಲ್ಪ ಕಮ್ಮಿ ಇದೆ ಅಂತೇಳ್ಬಿಟ್ಟು ಬ್ಲಡ್ ಇಂಪ್ರೂವ್ ಆಗೋಕ್ಕೆ ಮಾತ್ರೆ ಮತ್ತು ಪೋಲಿಕ್ ಆ್ಯಸಿಡ್ ಮಾತ್ರೆ ಎಲ್ಲ ಕೊಟ್ಟಿದ್ದರು. ಎಲ್ಲ ತೊಗೊಳ್ತಾ ಇದ್ದೆ. ಎಲ್ಲ ತೊಗೊಂಡು ಚೆನ್ನಾಗಿ ಇಂಪ್ರೂವ್ ಆಯಿತು. ಆಮೇಲೆ ನನಗೆ ಸ್ಟಾರ್ಟ್ ಆಗಿದ್ದು ಒಂದು 2 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟ್ ಆಯಿತು ನೋಡಿ ಗೈಸ್ ವಾಮಿಟು. ವಾಮಿಟ್ಸ್ ಬಂತು ಬಂತು ಯಪ್ಪ, ಏನು ತಿಂದರೂ ವಾಮಿಟ್ಸು, ಏನಾದರೂ ಒಂದೇ ಒಂದು ಚೂರು ಸ್ಮೆಲ್ಲು ವಾಮಿಟ್ಸು. ಬೆಳಗ್ಗೆ ಹೊತ್ತು ಬ್ರಷ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಬ್ರಷ್ ಮಾಡೋಕ್ಕೆ ಹೋದರೆ ವಾಮಿಟ್ಸ್ ಸ್ಟಾರ್ಟ್ ಆಗೋದು. ಇವಾಗಲೂ ಅಷ್ಟೇ ಗೈಸ್, ಬೆಳಗ್ಗೆ ಹೊತ್ತು ಬ್ರಷ್ ಮಾಡಿದ್ರೆ ವಾಮಿಟ್ ಆಗೇ ಆಗುತ್ತೆ ನನಗೆ. ಪಿತ್ತ ಎಲ್ಲ ಬಂದ್ಬಿಡುತ್ತೆ ಫುಲ್ಲು, ಹೊಟ್ಟೆಲಿ ಏನೂ ಇರಲ್ಲ, ಖಾಲಿ ಹೊಟ್ಟೆಲಿ ನಾವು ಬ್ರಷ್ ಮಾಡಿದಾಗ ಹೆಂಗೆ ಅನ್ಸುತ್ತೆ ಹೇಳಿ, ಫುಲ್ಲು ಆ ಥರ ವಾಮಿಟ್ಸ್ ಆಗೇ ಆಗುತ್ತೆ. ಮತ್ತು ಆಮೇಲೆ ಊಟ ಮಾಡ್ಬೇಕಾರೆಲ್ಲ ಆಗಲ್ಲ. ಆದರೆ ಸ್ಟಾರ್ಟಿಂಗಲ್ಲಿ ನಾನು ಏನೂ ತಿಂದಿಲ್ಲ. ಹಾಸ್ಪಿಟಲ್ಗೆಲ್ಲ ಹೋದಾಗ ಚೆಕಪ್ಗೆ ಹೋಗ್ತಿರಲ್ಲ ತಿಂಗಳು ತಿಂಗಳು, ನಾನು ಫುಲ್ಲು ವೆಯ್ಟ್ ಲಾಸ್ ಆಗೋಗಿದ್ದೆ. ಡಾಕ್ಟರು ಏನಮ್ಮ ಎಲ್ಲರೂ ವೆಯ್ಟ್ ಗೇನ್ ಆಗಿಬಿಟ್ಟು ಬಂದರೆ ನೀನು ವೆಯ್ಟ್ ಲಾಸ್ ಆಗಿಬಿಟ್ಟು ಬರ್ತಾ ಇದೆಯಾ, ತೂಕ ಕಮ್ಮಿ ಆಗ್ತಾ ಇದೆಯಾ, ತೂಕ ಹಂಗೆಲ್ಲ ಕಮ್ಮಿ ಆಗಬಾರ್ದು, ಮಗು ಬೆಳವಣಿಗೆ ಆಗಲ್ಲ, ನೀವು ವೆಯ್ಟ್ ಗೇನ್ ಆಗಬೇಕು, ಚೆನ್ನಾಗಿ ತಿನ್ನಿರಿ ಅಂತ. ತಿನ್ನೋದೆಲ್ಲ ತಿಂತಾಯಿದ್ದೆ, ವಾಮಿಟ್ ಮಾಡ್ತಾಯಿದ್ನಲ್ವ, ಇನ್ನೆಲ್ಲಿ ವೆಯ್ಟ್ ಗೇನ್ ಆಗೋದು ನಾನು. ಒಟ್ಟಿನಲ್ಲಿ ಒಂದು 4 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಇದೇ ಥರನೇ ಮೂಡ್ ಸ್ವಿಂಗ್ಸ್, ತುಂಬಾ ಮೂಡ್ ಸ್ವಿಂಗ್ಸು. ಇವಾಗಿರೋ ಇಂಟ್ರೆಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರ್ತಾ ಇರಲಿಲ್ಲ. ಚೆನ್ನಾಗಿ ಏನು ಮಾಡೋದನ್ನು, ಬೆಳಗ್ಗೆ ಎದ್ದೊಳೋದು, ತಿನ್ನೋದು, ವಾಮಿಟ್ ಮಾಡೋದು, ಮಲ್ಕೊಳ್ಳೋದು. ಮಧ್ಯಾಹ್ನ ಎದ್ದೊಳೋದು, ತಿನ್ನೋದು. ಮಧ್ಯಾಹ್ನ ಹೊತ್ತು ವಾಮಿಟ್ ಆಗ್ತಾಯಿರಲಿಲ್ಲ. ಮಧ್ಯಾಹ್ನ ಹೊತ್ತು ತಿಂದಿದ್ದು ಮಾತ್ರನೇ ಸ್ವಲ್ಪ ಹೊಟ್ಟೆಲಿ ಇರ್ತಿತ್ತು. ಮಧ್ಯಾಹ್ನ ಹೊತ್ತು ಅಷ್ಟೊಂದು ವಾಮಿಟ್ ಆಗ್ತಾಯಿರಲಿಲ್ಲ. ಮಧ್ಯಾಹ್ನ ಹೊತ್ತು ತಿಂತಾಯಿದ್ದೆ. ಮತ್ತು ರಾತ್ರಿಗೆ ತಿಂದರೆ ಮತ್ತೆ ರಾತ್ರಿ ಸ್ಟಾರ್ಟ್ ಆಗ್ತಿತ್ತು. ಆ ಥರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸಂಜೆ ಆದಮೇಲೆ ಸ್ಟಾರ್ಟ್ ಆಗ್ತಿತ್ತು ವಾಮಿಟ್ಸು. ಸಂಜೆಯಿಂದ ರಾತ್ರಿವರೆಗೂ ವಾಮಿಟ್ಸ್ ಆಗ್ತಿತ್ತು. ಏನಂದರೆ ಆ ಟೈಮಲ್ಲಿ ನನಗೆ ಮೊಸರನ್ನ ಬಿಟ್ಟರೆ ಇನ್ನೇನು ತಿನ್ಬೇಕನ್ಸಿಲ್ಲ ಗೈಸ್. ಮೊಸರನ್ನ ಬಿಟ್ಟು ನಾನು ಇನ್ನೇನು ತಿಂತಾಯಿರಲಿಲ್ಲ. ಮತ್ತು ಅನ್ನ ಅಂತೂ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ನಾರ್ಮಲಾಗಿ ಅನ್ನ ಸಾಂಬಾರು ಅಂದರೆ ವಾಮಿಟ್ ಬರ್ತಾಯಿತ್ತು ನನಗೆ. ಅನ್ನ ಸಾಂಬಾರೇ ತಿನ್ನೋಕೆ ಇಷ್ಟ ಆಗ್ತಾಯಿರಲಿಲ್ಲ. ತಿಂದರೆ ಮೊಸರನ್ನ ತಿಂತಾಯಿದ್ದೆ, ಇಲ್ಲಾಂದರೆ ಮುದ್ದೆನೂ ಒಂದು ಸ್ವಲ್ಪ ಗೊಜ್ಜು ಥರ ಏನಾದರೂ, ಸಾಂಬಾರು ಬೇಳೆ ಸಾಂಬಾರು ಅಂದರೆ ವಾಮಿಟ್ ಬರ್ತಿತ್ತು ನನಗೆ. ಆ ಥರ ಗೊಜ್ಜು ಥರ ಏನಾದರೂ ಮಾಡಿಕೊಂಡು ತಿಂತಾಯಿದ್ದೆ. ಆ ಥರ ತಿಂದರೆ ಮೆಣಸಿನ್ಕಾಯಿ ಹಾಕಿ ಆ ಥರ ಬಂದರೆ ಸ್ವಲ್ಪ ತಿನ್ಬೋದಾಗಿತ್ತು ಅಷ್ಟೇ. ಆ ಥರ ಇತ್ತು ಸಿಮ್ಟಮ್ಸ್ ಅಂದರೆ ಕ್ರೇವಿಂಗ್ಸು ನನಗೆ. ಆಮೇಲೆ 5 ಮಂತ್ಸಿಗೆ ಕಂಪ್ಲೀಟ್, 4 ಮಂತ್ಸ್ ಕಂಪ್ಲೀಟಾಗಿ 5 ಮಂತ್ಸಿಗೆ ಬಿತ್ತು. ಸ್ವಲ್ಪ ರಿಲೀಫ್ ಆಯಿತು ನನಗೆ. ಯಾವುದೂ ಇಲ್ಲ. ಅಂದರೆ ಮೇನು ತಲೆನೋವು ಜಾಸ್ತಿ ಗೈಸ್ ನನಗೆ. ವಾಮಿಟ್ ಎಲ್ಲ ಮಾಡ್ತಿದ್ನಲ್ವ, ಅದರಲ್ಲಿ ತಲೆನೋವು ಬೇರೆ. ಎಷ್ಟು ವಿಕ್ಸ್ ಹಚ್ಕೊಳ್ತಾ ಇದ್ದೆ ಅಂತಂದರೆ ಡೈಲಿ ವಿಕ್ಸ್ ಇಲ್ದಿರ ಇರ್ತಾನೆ ಇರಲಿಲ್ಲ. ಇದೆಲ್ಲ ಒಂಥರ ಸುಟ್ಟೋಗಿರೋ ಥರ ಆಗಿಬಿಟ್ಟಿದೆ, ಇಲ್ಲಿ ಮಾರ್ಕೆ ಆಗಿಬಿಟ್ಟಿದೆ ಗೈಸ್ ನನಗೆ. ಇಲ್ಲಿ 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 ಬ್ಲ್ಯಾಕ್ ಬ್ಲ್ಯಾಕಾಗಿ ವಿಕ್ಸ್ ಹಚ್ಚಿ ಹಚ್ಚಿ ಅಷ್ಟು ತಲೆನೋವಿತ್ತು ನನಗೆ ಫುಲ್ಲೂ. ಆಮೇಲೆ 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಇವಾಗ ಸ್ವಲ್ಪ ಸಮಾಧಾನವಾಗಿದೆ. ಇವಾಗ ಸದ್ಯಕ್ಕೆ ಅದೇ ಥರ ವಾಮಿಟ್ಸು ಅಂದರೆ ಬೆಳಗ್ಗೆ ಟೈಮಲ್ಲೂ ಬ್ರಷ್ ಮಾಡಿದಾಗ ಮಾತ್ರ ವಾಮಿಟ್ಸ್ ಆಗುತ್ತೆ, ಅದು ಬಿಟ್ಟರೆ ಇಲ್ಲ, ವಾಮಿಟ್ಸ್ ಏನೂ ಇಲ್ಲ, ಆರಾಮಾಗಿದ್ದೀನಿ ಅಷ್ಟೇ ಸಿಮ್ಟಮ್ಸು ಸದ್ಯಕ್ಕೆ. ಇನ್ನೇನು ಇಲ್ಲ ಗೈಸ್. ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ಇನ್ನು 9 ಮಂತ್ಸ್ ಗಂಟ ಇದೆ ಅಲ್ವಾ, ಅಷ್ಟರೊಳಗಡೆ ಏನಾದರೂ ಚೇಂಜಸ್ ಇರುತ್ತೆ ಅಂತಂದರೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮತ್ತು ನನಗೆ ಫಸ್ಟ್ ಬೇಬಿಗೂ ಸೆಕೆಂಡ್ ಬೇಬಿ ಇನ್ನೊಂದು ಇದಾಯ್ತಲ್ವ, ಆ ಬೇಬಿಗೂ ಈ ಬೇಬಿಗೂ ಏನು ಡಿಫ್ರೆನ್ಸ್ ಇದೆ ಅಂತೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈ ಸದ್ಯಕ್ಕೆ ಇವತ್ತಿಗೆ ಇಷ್ಟೇ. ನನಗಿದ್ದ ಸಿಮ್ಟಮ್ಸ್ ಅಷ್ಟೇ. ತಲೆನೋವಿತ್ತು, ವಾಮಿಟಿಂಗ್ ಇತ್ತು, ಕ್ರೇವಿಂಗ್ಸ್ ಬಂದು ನಾನ್ ವೆಜ್ಜು, ಯಾವಾಗಲೂ ನಾನ್ ವೆಜ್ ತಿನ್ನಬೇಕು ಅಂತ. ಮತ್ತು ಉಪ್ಪಿಟ್ಟು ಜಾಸ್ತಿ ನನಗೆ ಇಷ್ಟ ಆಗ್ತಾಯಿದ್ದಿದ್ದು ಏನೇನು ಐಟಮ್ ಅಂದರೆ ಅನ್ನ, ಮೊಸರು, ಉಪ್ಪಿಟ್ಟು, ಇಡ್ಲಿ, ಅವು ಮೂರೇ. ಅವು ಮೂರು ತಿಂದರೆ ವಾಮಿಟ್ಸ್ ಆಗ್ತಾಯಿರಲಿಲ್ಲ. ಇನ್ನು ಬೇರೆ ಏನಾದರೂ ತಿನ್ನಲಿ ವಾಮಿಟ್ಸ್ ಆಗ್ತಿತ್ತು. ಮತ್ತು ಮಾವಿನಕಾಯಿ ಸೀಸನ್ ಇತ್ತು ಸ್ಟಾರ್ಟಿಂಗ್, ನನ್ನ ಪ್ರೆಗ್ನೆಂಟಲ್ಲಿ ಸ್ಟಾರ್ಟಿಂಗ್ ಟೈಮಲ್ಲಿ ಬರೀ ಮಾವಿನಕಾಯಿ ತಿಂತಾಯಿದ್ದೆ. ವಾಮಿಟ್ ಬಂದರೆ ಒಂದು ಪೀಸ್ ಮಾವಿನಕಾಯಿ ಕಟ್ ಮಾಡಿಕೊಂಡು ಹಣ್ಣು ಮಾವಿನಕಾಯಿ ತಿಂದ್ಬಿಟ್ರೆ ವಾಮಿಟ್ಸ್ ಕಂಟ್ರೋಲ್ ಆಗಿಬಿಡ್ತಾಯಿತ್ತು ನನಗೆ. ಆ ಥರನೂ ಆಗಿದೆ. ಸಿಮ್ಟಮ್ಸು ಇಷ್ಟೇ ನಾನು ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ಇನ್ನೂ ಇವಾಗ 5 ಮಂತ್ಸ್ ಆದಮೇಲೆ ಏನೇನು ಆಯಿತು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವತ್ತಿನ ವೀಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.